Shri Annapurna jeweller, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ. ಶ್ರೀ ಅನ್ನಪೂರ್ಣ ಜುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಎಲ್ಲರೂ ಕೂಡ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ನಾವು ಇವತ್ತಿಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು, ಸಭೆ ಸೇರಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಬಾಲಿಶ ವರ್ತನೆಯ ವಿರುದ್ಧ ಅಲ್ಲ. ಯಾಕಪ್ಪ ಈಗ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅನ್ಸ್ತಾ ಇರ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯನವರ ವರ್ತನೆನೇ ಈ ರೀತಿ. ಅವರ ರಾಜಕಾರಣದ ಪ್ರಾರಂಭದ ದಿನದಿಂದಲೂ ಕೂಡ ಇವತ್ತಿನವರೆಗೂ ಕೂಡ ಅವ್ರು ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು ಇದನ್ನೇ. ಬೇಕಾದಷ್ಟು ಉದಾಹರಣೆಗಳು ಕೂಡ ಇದಾವೆ. ನಾವು ಮಾಧ್ಯಮಗಳಲ್ಲಿ ನೋಡಿದ್ವಿ, ಒಬ್ಬ ಮಹಿಳೆಯ ಸೆರಗೆ ಕೈ ಹಾಕಿ ಅವ್ರನ್ನ ದೂಡ್ತಕ್ಕಂಥ ಒಂದು ವಿಡಿಯೋ ಕೂಡ ನಾವು ನೋಡಿದ್ದೀವಿ. ವಿಧಾನಸೌಧದ ಬಾಗಿಲನ್ನ ಒದ್ದಿರ್ತಕ್ಕಂಥ ವಿಡಿಯೋ ಕೂಡ ನಾವು ನೋಡಿದ್ದೀವಿ. ಒಬ್ಬ ಏಸಿಗೆ ಕಾಲಿನಿಂದ ಒದಿಲಿಕ್ಕೆ ಹೋಗಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಈ ರೀತಿಯ ಬೇಕಾದಷ್ಟು ವರ್ತನೆಗಳು ಅವರಿದ್ದಿದೆ. ಹಾಗಾಗಿ ಮೊನ್ನೆ ಮಾಡಿರ್ತಕ್ಕಂಥ ವರ್ತನೆ ಬಹಳ ವಿಶೇಷವಾಗಿರ್ತಕ್ಕಂಥ ವರ್ತನೆ ಅಲ್ಲ, ಅವರ ಹಣೆ ಬರನೇ ಇದು ಬಿಡಿ.
ಮಾಜಿ ನಿನ್ನೆ ದಿನ ನಡೆದಂತಹ ಕಾಂಗ್ರೆಸ್ನ ಒಂದು ಸಾರ್ವಜನಿಕ ಸಭೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ASP ಅವರ ಮೇಲೆ ಒಂದು ಕೈ ಎತ್ತಲಿಕ್ಕೆ ಹೋಗುವಂತಹ ಒಂದು ಘಟನೆಯನ್ನು ನಾವೆಲ್ಲ ನೋಡಿದ್ದೀವಿ ಮಾಧ್ಯಮಗಳಲ್ಲಿ. ನಿಜವಾಗ್ಲೂ ಒಬ್ಬ ಮುಖ್ಯಮಂತ್ರಿಯ ಸಿದ್ದರಾಮಯ್ಯನವರು ASP ಅವರ ಮೇಲೆ ಒಂದು ಕೈ ಎತ್ತಲಿಕ್ಕೆ ಹೋಗುವಂತ.
ಒಂದು ಘಟನೆಯನ್ನ ನಾವೆಲ್ಲ ನೋಡಿದ್ದೀವಿ ಮಾಧ್ಯಮಗಳಲ್ಲಿ. ನಿಜವಾಗ್ಲೂ ಒಬ್ಬ ಮುಖ್ಯಮಂತ್ರಿಯ ನಡೆಯನ್ನ ಇಡೀ ರಾಜ್ಯದ ಜನತೆ ಗಮನಿಸ್ತಾ ಇರತ್ತೆ. ಸಾರ್ವಜನಿಕರಿಗೆ ಅದರಿಂದ ಒಂದು ಒಳ್ಳೆಯ ಮೆಸೇಜ್ ಹೋಗಬೇಕು ಅಂತ ಹೇಳಿ ಎಲ್ಲರೂ ಸಭೆಯಲ್ಲಿ ಕುತ್ಕೊಂಡಿರ್ತಾರೆ. ಅವರು ನಡ್ಕೊಳ್ಳೋಂಥ ಪ್ರತಿಯೊಂದು ಕ್ಷಣ ಕೂಡ ಅಲ್ಲಿ ಮುಖ್ಯ ಪಾತ್ರ ವಹಿಸತ್ತೆ. ಆದರೆ ಸಿದ್ದರಾಮಯ್ಯ ಅವರು ಅತ್ಯಂತ ಒತ್ತಡದಲ್ಲಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇನ್ನು 6 ತಿಂಗಳಲ್ಲಿ ಅವರು ಅಧಿಕಾರವನ್ನ DKಶಿ ಅವರಿಗೆ ಬಿಟ್ಕೊಡೋ ಅಂತ ಯೋಚನೆಯಲ್ಲೇ ಇರೋದ್ರಿಂದ ಅವರಿಗೆ ಅವ್ರ ಮೇಲೆ ಹಿಡಿತ ಇಲ್ಲದ ಇರೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಅವರು ಮಾತಿಗೂ ಮತ್ತು ಅವ್ರು ನಡ್ಕೊಳ್ಳುವಂತ ರೀತಿಗೂ ಯಾವುದೇ ರೀತಿಯ ಒಂದು ಸಂಬಂಧ ನಮಗೆ ಕಾಣಿಸ್ತಾ ಇಲ್ಲ. ಮೊನ್ನೆ ದಿನ ಉಗ್ರಗಾಮಿಗಳ ಒಂದು ದೇಶದ ಕಾಶ್ಮೀರದ ಮೇಲೆ ಅಟ್ಯಾಕ್ ಆದ ಕೂಡಲೇ ಅವರ ಹೇಳಿಕೆ ಕೂಡ ಅದನ್ನ ಸಮರ್ಥನೆ ಮಾಡಿಕೊಳ್ಳುವಂತ ರೀತಿಯಲ್ಲಿತ್ತು.
ಅಧಿಕಾರಿಗಳಿಗೆ ಬೆಲೆನೇ ಇಲ್ದಂತಾಗಿದೆ. ರಕ್ಷಣೆ ಮಾಡ್ತಾ ಇರ್ತಕ್ಕಂತಹ ರಕ್ಷಣಾ ಅಧಿಕಾರಿಗಳಿಗೆ ಒಂದ್ ಸ್ವಲ್ಪನೂ ಗೌರವನೂ ಇಲ್ಲ, ಮರ್ಯಾದೆನೂ ಇಲ್ಲ. ಮುಖ್ಯಮಂತ್ರಿಗಳೇ ಹೀಗ್ ಮಾಡಿದ್ರೆ ಅವ್ರ ಕೆಳಗಡೆ ಇರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಇನ್ ಯಾವ ತರ ಅವ್ರುಗಳನ್ನ ಬಳಸ್ಕೋಬಹುದು? ಹಾಗಾದ್ರೆ ನಾನು ಯಾವ ದೇಶದಲ್ಲಿದ್ದೀನಿ, ನನ್ನ ದೇಶ ಏನು, ನನ್ನ ರಾಷ್ಟ್ರ ಏನು, ನಾನು ಪ್ರಜಾಪ್ರಭುತ್ವದಲ್ಲಿ ಇದ್ದೀನಾ ಅನ್ನೋದನ್ನು ಕೂಡ ಮರ್ತಿದ್ದಾರೆ ಅಂತ ಅನಿಸ್ತಾ ಇದೆ ಸಿದ್ದರಾಮಯ್ಯನವರು.
ಭಾರತ್ ಪಾಕಿಸ್ತಾನ ಅನ್ನೋ ಪ್ರಪಂಚದ ಭೂಪಟದಲ್ಲಿ ಪಾಕಿಸ್ತಾನ ಅನ್ನೋ ದೇಶವನ್ನೇ ಇಲ್ದ ಹಾಗೆ ಮಾಡಿ ನಾವು ನಿಮ್ ಜೊತೆಗಿದ್ದೀವಿ ಅಂತ ಹೇಳ್ತಾ ಇದೆ. ಆದ್ರೆ ಇವತ್ ನೀವ್ ಹೇಳ್ತೀರಾ ಸಿದ್ದರಾಮಯ್ಯನವರೇ, ಪಾಕಿಸ್ತಾನದವರು ಶಾಂತಿ ಪ್ರಿಯರು, ಪಾಕಿಸ್ತಾನದವ್ರ ಜೊತೆ ನಾವು ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಎಲ್ಲಿಗೆ ಬಂತ್ರಿ ನಿಮ್ದು ಓಲೈಕೆ? ಎಲ್ಲಿಗೆ ಬಂತು ನಿಮ್ದು ಓಲೈಕೆ? ಈ ತರ ಮಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿಯಾಗಿ ಅಧಿಕಾರಿಗಳ ಮೇಲೆ ದರ್ಪ ತೋರಿಸೋದು, ಜನರನ್ನ ಮರಳು ಮಾಡೋದು, ಈ ರೀತಿಯಾಗಿ ಮಾಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ನೀವು ಹೇಗ್ರಿ ಎಲೆಕ್ಷನ್ಗೆ ನಿಲ್ತೀರಾ? ಈ ಸರಿ ಬಿಡೋದಿಲ್ಲ ನಿಮ್ಮನ್ನ. ಕೇವಲ ಇನ್ನಿರೋದು 3 ವರ್ಷ ನಿಮ್ಗೆ, ನಿಮ್ಗಿರೋದು 3 ತಿಂಗಳು ಬಿಡ್ರಿ. ಡಿಸೆಂಬರ್ ಅಲ್ಲಿ ಏನಾಗುತ್ತೋ ಯಾರಿಗ್ ಗೊತ್ತು.